ಹಾಯ್ ಫ್ರೆಂಡ್, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ನಾನಂತೂ ಸೂಪರ್ ಆಗಿದ್ದೀನಿ. ಇವತ್ತು ವಿಡಿಯೋ ಎಲ್ಲಿಂದಪ್ಪ ಅಂದರೆ ಗೌಡಗೆರೆ ತಾಯಿ ಚಾಮುಂಡೇಶ್ವರಿ ಸನ್ನಿಧಾನದಿಂದ ನಾನು ವಿಡಿಯೋನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ಇಲ್ಲಿ ಹೋಗಿದ್ವಿ ನಾವು ನಿನ್ನೆ. ಇದು ಭಾನುವಾರದ ವ್ಲಾಗು, ಇದು ಎರಡನೇ ವಾರ ನಂದು. ಹೋಗಿದ್ದೆ ದೇವಸ್ಥಾನಕ್ಕೆ ಎರಡನೇ ವಾರ ಕಾಯಿ ಕಟ್ಟಿ ಬರೋಣ ಅಂತ ಅಂದ್ಕೊಂಡು. ಎಷ್ಟು ಜನ, ಬೈಕ್ಗಳು ಎಷ್ಟು ನಿಂತವೆ, ಹೊಲ್ಗೊಳಗೆಲ್ಲ ನಿಲ್ಸವ್ರೆ. ಜನ ಮರಳೋ ಜಾತ್ರೆ ಮರಳೋ ಅನ್ನೋ ಕಾಲಿಕ್ಕ ಜಾಗ ಇಲ್ಲದೆ ಇರೋ ರೀತಿ ದೇವಸ್ಥಾನ ಹತ್ರ ಎಲ್ಲ ಫುಲ್ಲು ಕ್ಯೂ ನಿಂತಿತ್ತು. ನಾವು ಫಸ್ಟ್ನೇ ವಾರ ಸಾಯಂಕಾಲದಂಗೆ ಹೋಗಿರೋ ಕಾರಣ ಅಷ್ಟಾಗಿ ನಮಗೆ ಜನಗಳು ಕಾಣಿಸ್ತಾ ಇರಲಿಲ್ಲ. ಇದ್ರು ಎಲ್ಲೋ ಸ್ವಲ್ಪ ಸ್ವಲ್ಪ ಜನ ಇದ್ರು ಅಷ್ಟೇ. ಬಟ್ ಇಷ್ಟೊಂದು ಜನನ ನಾನು ನೋಡೇ ಇರಲಿಲ್ಲ, ಇವತ್ತೇ ನೋಡಿದ್ದು. ಸೊ ಆಟೋ ಒಳಗಡೆ ಹೋಗಲ್ಲ ಅಂತ ಹೇಳ್ಬಿಟ್ಟು ನಮ್ಮನ್ನು ಸ್ವಲ್ಪ ದೂರದಲ್ಲೇ ನಿಲ್ಲಿಸಿದ್ರು. ಸೊ ಅಲ್ಲಿಂದನೇ ಇಳಿದು ನಡ್ಕೊಂಡು ಬಂದ್ವಿ. ಸ್ವಲ್ಪ ದೂರ ಅಷ್ಟೇ, ಅದೇನು ತುಂಬ ದೂರ ಇರಲಿಲ್ಲ, ಸ್ವಲ್ಪ ದೂರ ಇತ್ತು. ಸಣ್ಣ ಸಣ್ಣ ಮಕ್ಕಳನ್ನ ಎತ್ಕೊಂಡು 12 ಗಂಟೆ ನಾನು ಅಲ್ಲಿಗೆ ಹೋದಾಗ ಉರಿಯೋ ಬಿಸಿಲಾಗೆ ಬ್ಯಾಡ ಪಜೀತಿ. ಎಷ್ಟು ಜನ ಅಂದ್ರೆ ಆ ಜನ ನೂಕು ನುಗ್ಲು ಪ್ರತಿಯೊಂದು ಹತ್ರನೂ ಒಂದು ನೋಡಿ ದರ್ಶನಕ್ಕೆ ಹೋಗೋಕ್ಕೆ ಎಲ್ಲರೂ ಕ್ಯೂ ನಿಂತಿದ್ದಾರೆ. ಕ್ಯೂ ನಿಂತ್ಕೊಂಡು ನೋಡಿ ಕಾಯಿ ಕಟ್ಟೋದಾಗ್ಲಿ ದರ್ಶನಕ್ಕೆ ಹೋಗೋದಾಗ್ಲಿ ಪ್ರತಿಯೊಂದಕ್ಕೂ ಎಲ್ಲರೂ ಕ್ಯೂ ನಿಂತ್ಕೊಂಡವ್ರೆ. ಸೊ ಕ್ಯೂ ನಿಂತ್ಕೊಂಡು ಜನ ತುಂಬಿ ಬಿಟ್ಟಿತ್ತು. ಕಾಯಿ ಕೊಡೋದಾಗಂತೂ ಹೊಡೆದಾಟನೇ ಆಗೋಗ್ಬಿಡ್ತು. ಅದು ಯಾವುದೋ ಒಂದು ಅಕ್ಕ ಹತ್ತಂತ ಬಂದ್ಬಿಡ್ತು, ನಾನು ನಿಧಾನಕ್ಕೆ ಇಸ್ಕೊಳ್ತೀನಿ ಅಂತ. ಸೊ ಅಷ್ಟು ಜನ, ಎಲ್ಲಾರು ಅಷ್ಟು ಜನ ಬಂದಿತ್ತು. ಪ್ರತಿಯೊಂದು ಹತ್ರನೂ ಬಸಪ್ಪಿರೋ ಸನ್ನಿಧಾನದಲ್ಲಾಗ್ಲಿ ಅಥವಾ ತಾಯಿ ಚಾಮುಂಡೇಶ್ವರಿ ವಿಗ್ರಹದ ಹಿಂದೆ ಕಾಯಿ ಕೊಡೋ ಜಾಗದಲ್ಲಾಗ್ಲಿ ಅಥವಾ ದೇವರ ದರ್ಶನ, ದೇವಿ ದರ್ಶನ ಮಾಡೋ ಹತ್ರ ಆಗಲಿ, ತೀರ್ಥ ಸ್ನಾನ ಮಾಡೋ ಹತ್ರ ಆಗಲಿ, ಕಾಯಿ ಕಟ್ಟೋ ಜಾಗದ ಪ್ರತಿಯೊಂದು ಹತ್ರನೂ ಜನ ಇಲ್ಲ ಅನ್ನಂಗಿಲ್ಲ, ಅಷ್ಟು ಜನ. ಎಲ್ಲೆಲ್ಲಿಂದ ಬಂದಿದ್ರು ಏನು, ಎಲ್ಲರಿಗೂ ಎಷ್ಟೆಷ್ಟು ಕಷ್ಟಗಳಿದಾವೋ ಏನು ಗೊತ್ತಿಲ್ಲ. ನಂದಿದು ಎರಡನೇ ವಾರ. ಸೊ ಫಸ್ಟ್ನೇ ವಾರ ಹೋದಾದ್ಮೇಲೆ ಈ ವಾರ ಅದಕ್ಕೂ ಇದಕ್ಕೂ ಹೋಲಿಸ್ಕೊಂಡ್ರೆ ತುಂಬ ಇಂಪ್ರೂವ್ಮೆಂಟ್ ಕಾಣಿಸ್ತಾ ಇದೆ ನನಗೆ. ನಾನು ಹೋಗಿದ್ದು ನನ್ನ ಮಗನ ಸಲುವಾಗಿ. ಸೊ ನೋಡಿ, ನಾನು ಇಲ್ಲಿ ವಿಗ್ರಹದ ಹತ್ರ ಬರ್ತಾ ಇದ್ದೆ ಕಾಯಿ ತಗೊಂಡೋಗೋಣ ಅಂತ. ಎಷ್ಟು ಜನ ಕಾಣುತ್ತೆ ನಾನು ಹಿಂದೆ ನೋಡಿ. ನಾನಂತೂ ಅಷ್ಟು ಜನ ನೋಡಿ ಒಂದೇ ಸತಿ ತುಂಬ ಖುಷಿ ಆಯಿತು. ಇದೇ ಫಸ್ಟ್ ನಾನು ಅಷ್ಟು ಜನಗಳನ್ನ ನೋಡಿದ್ದು. ಜಾತ್ರೆಲೆಲ್ಲ ನೋಡಿರ್ತೀನಿ, ಬಟ್ ಒಂದು ದೇವಸ್ಥಾನಕ್ಕೆ ಅಷ್ಟೊಂದು ಜನ ಅಷ್ಟು ಮುಗಿಬಿದ್ದು ಬರ್ತಾರೆ ಅಂತ ನೋಡಿದ್ದು ನಾನು ಇಲ್ಲೇ. ನೋಡಿ, ವಿಗ್ರಹದ ಹಿಂದೆ ಕಾಯಿ ಕೊಡ್ತಾ ಇದ್ರು. ನೋಡಿ, ಕಾಯಿ ಕೊಡತ್ತಾಗ ಎಷ್ಟು ಜನ ಅಂದರೆ ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ತಗೊಬರ್ತಾರೆ. ಕಟ್ಟಿರೋ ಕಾಯಿಗಳು ಇರಲ್ಲ, ಅವ್ರಲ್ಲಿ ಕಟ್ಟಬೇಕು, ಆ ಕ್ಷಣಕ್ಕೇನೆ ಅವ್ರಿಗೆ ಕೊಡಬೇಕು. 50 ರೂಪಾಯಿಗೆ ಒಂದು ಕಾಯಿ. ಎಷ್ಟು ಜನ ಹರಕೆ ಮಾಡ್ಕೊಂಡು 5 ವಾರ 7 ವಾರ 9 ವಾರ ಅಂತ ಎಷ್ಟು ಜನ ನೂಕ್ ನುಗ್ಲಲ್ಲಿ ಬಂದು ಅಂತೂ ಇಂತೂ ಅವ್ರ ಜೊತೆ ನಾನು ಹೊಡೆದಾಡ್ಕೊಂಡು ಆ ರಶಲ್ಲಿ ಏನೇನೋ ತಕಾತಿಕಿ ಸೊ ಫೈನಲಾಗಿ ನಾನು ಒಂದು ಕಾಯಿ ತಗೊಂಡೆ, ಹೊಡೆದಾಡ್ಕೊಂಡು ತಿಕ್ಕಾಡ್ಕೊಂಡು ಅಲ್ಲಿ ಇಲ್ಲಿ ಆ ಸೆಂದೆಗೆ ಬೇಡ ಅನ್ನಿಸ್ಬಿಟ್ಟಿತ್ತು. ಬಟ್ ಆದರೂ ಅನ್ಕೊಂಡಿದ್ದೆ ಅಂದಮೇಲೆ ಮಾಡೋಗ್ಬೇಕಲ್ವ. ನೋಡಿ, ಇಲ್ಲೊಂದು ಉಪ್ಪಿನ ರಾಶಿ, ಉಪ್ಪನ್ನು ಸಹಿತ ಹರಕೆಯಾಗಿ ಹಾಕ್ತಾರಲ್ಲಿ. ಸೊ ಅಷ್ಟೆಲ್ಲ ಆದಮೇಲೆ ನಾನು ಕಾಯಿ ತಗೊಂಡು ಕಾಯಿ ಕಟ್ಟೋ ಜಾಗಕ್ಕೆ ಬಂದೆ. ಅಲ್ಲಿ ತೀರ್ಥ ಸ್ನಾನಕ್ಕೆ 10 ರೂಪಾಯಿಗೆ ಒಂದು ಟಿಕೆಟು. ಅದನ್ನು ಸಹಿತ ಒಬ್ಬರು ಇವಾಗ ನಾವು ಹೋಗ್ತಿದ್ರೆ ನಾವೇ ತಗೊಳ್ಬೇಕು, ಬೇರೆಯವ್ರ ಹತ್ರ ತರಿಸೋ ಹಾಗಿಲ್ಲ, ಅಲ್ಲಿ ಕೊಡೋದಿಲ್ಲ ಆ ರೀತಿ. ನೋಡಿ, ತೀರ್ಥ ಸ್ನಾನ ಮಾಡ್ತಿದ್ರು. ಹೋದ್ ಸತಿ ಸಾಯಂಕಾಲ ಹೋಗಿರೋ ಕಾರಣ ಇದು ಮಾಡ್ತಾ ಇರಲಿಲ್ಲ. 2 ಗಂಟೆವರೆಗೆ ಮಾತ್ರ ಈ ತೀರ್ಥ ಸ್ನಾನ ಅನ್ನೋದಿರುತ್ತೆ ಬಸವಣ್ಣನ ಮೇಲೆ. ಸೊ ಅದನ್ನು ಮಾಡ್ತಾ ಇದ್ರು. ನಂದು ಏನೊಂದು ಮಿಸ್ಟೇಕ್ ಅಂತಂದರೆ, ನಾನು ನನ್ನ ಮಗನ ಕರ್ಕೊಂಡೋಗಿರ್ಲಿಲ್ಲ. ಕರ್ಕೊಂಡೋಗಿದ್ರೆ ಅವ್ನಿಗೂ ತೀರ್ಥ ಸ್ನಾನ ಮಾಡಿಸ್ತೀನಿ ಅನ್ಕೊಂಡಿದ್ದೆ, ಬಟ್ ಕರ್ಕೊಂಡೋಗಿರ್ಲಿಲ್ಲ. ನೆಕ್ಸ್ಟ್ ಟೈಮ್ ಹೋದಾಗ ಕರ್ಕೊಂಡೋಗಿ ಎಷ್ಟೇ ಟೈಮ್ ಆದರೂ ಪರವಾಗಿಲ್ಲ ತೀರ್ಥ ಸ್ನಾನ ಮಾಡಿಸ್ಬೇಕಂತ ಅಂದ್ಕೊಂಡೆ. ಸೊ ಅಷ್ಟು ಆದಮೇಲೆ ಜನಗಳು ತೀರ್ಥ ಸ್ನಾನಕ್ಕೂ ಕ್ಯೂನೇ. ಅದು ಏನು ಬಸವಣ್ಣನ ವಿಗ್ರಹ ಐತಲ್ಲ, ಅದ್ರ ಸುತ್ತನೂ ಸುತ್ತರ್ಕೊಂಡು ತೀರ್ಥ ಸ್ನಾನ ಮಾಡಿಸ್ತಾರೆ. ಸೊ ಇಲ್ಲಿ ಏನಪ್ಪ ಅಂದರೆ, ಒಂದು ಮುಂಚೆ ಇದ್ದಂಥ ಬಸವಣ್ಣ ತೀರೋಗಿರುತ್ತೆ, ಅದನ್ನು ಊತಾಕಿರೋ ಜಾಗದಲ್ಲಿ 2 ಕಾಪರ್ ವೈರನ್ನು ಅದರಲ್ಲಿ ಕಲೆಕ್ಷನ್ ಕೊಟ್ಟು, ಸೊ ಆ ಕಾಪರ್ 2 ವೈರನ್ನು ಈ ಬಸವಣ್ಣನಿಗೆ ಕಲೆಕ್ಷನ್ ಕೊಟ್ಟು ಅಲ್ಲಿ ಬಸವಣ್ಣನ ಪ್ರತಿಮೆ ಮಾಡಿದ್ದಾರೆ ಅನ್ನೋದೊಂದು ಮಾಹಿತಿ ಸಿಕ್ತು ನನಗೆ ಅಲ್ಲಿ ಒಬ್ಬರ ಕಡೆಯಿಂದ. ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಸೊ ಇಷ್ಟು ಏನು ನಾನು ಹೋಗಿದ್ದ ಎರಡನೇ ವಾರದಲ್ಲಿ ನಾನು ತಗೊಂಡು ಬಂದಿರೋಂಥ ಕೆಲವೊಂದು ಮಾಹಿತಿ. ನಿಮಗೆ ಯಾವುದೋ ಒಂದು ಕಾರಣಕ್ಕೆ ವಿಡಿಯೋ ಇಷ್ಟ ಆಗಿರುತ್ತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಕಾಪರ್.